ಸರ್ ನಮಗೆ ಸ್ಪ್ಲೆಂಡರ್ ಬೈಕ್ ಬೇಕು, ಸರ್ ನಮಗೆ ಸ್ಪ್ಲೆಂಡರ್ ಬೈಕ್ ಬೇಕಂತ ಹೇಳ್ಬಿಟ್ಟು ನಮ್ಗೆ ತುಂಬಾ ಜನ ಮೆಸೇಜ್ ಮಾಡಿ ಫೋನ್ ಮಾಡಿ ಕೇಳ್ತಾ ಇದ್ರಿ. ವೀಕ್ಷಕರು, ಈ ಸ್ಪ್ಲೆಂಡರ್ ಬೈಕ್ ಮಾರಾಟಕ್ಕೆ ಬಂದಿದೆ. ಹಾಗೆ ಈ ಗಾಡಿ ಮೇಲೆ ಲೋನ್ ಇದೆ. ಈ ಗಾಡಿ ಯಾರು ತೊಗೊಂಡ್ರೆ ಲೋನ್ ಕಡೆ ಸಹ ಸಿಗುತ್ತೆ. ಈ ಗಾಡಿಗೆ ಲೋನ್ ಆಪ್ಷನ್ಸ್ ಇದೆ. ನೀವು ಆಲ್ ಓವರ್ ಕಡೆ ಕೆಲಿದ್ರೆ ಸಹ ಈ ಗಾಡಿ ನೀವು ತಗೊಂಡ್ರೆ ನಿಮ್ಗೆ ಲೋನ್ ಕಡೆ ಸಿಕ್ಬಿಡುತ್ತೆ. ನಮಸ್ಕಾರ ವೀಕ್ಷಕರೇ, NBN Kannada Vehicles Sale YouTube channel ನಿಮಗೆ ಆತ್ಮೀಯ ಸ್ವಾಗತ. ಹೌದು ಸರ್, ಈ ಗಾಡಿ ನೀವು ತಗೊಂಡ್ರೆ ನಿಮಗೆ ಲೋನ್ ಕಂಡಿಷನ್ ಸಿಕ್ಬಿಡುತ್ತೆ. ಈ ಗಾಡಿ ಮೇಲೆ ಲೋನ್ ಇದೆ. ನೀವು ಆಲ್ ಓವರ್ ಕಡೆ ಎಲ್ಲಿದ್ರೆ ಸಹ ಈ ಗಾಡಿ ನೀವು ತಗೊಂಡ್ರೆ ನಿಮಗೆ ಲೋನ್ ಕಂಡೀಷನ್ ಸಿಗುತ್ತೆ. ಈ ಗಾಡಿಗೆ ಲೋನ್ ಆಪ್ಷನ್ಸ್ ಇದೆ. ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಇಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರಲ್ಲ ಒಂದು NBN Kannada Vehicles Sale YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ನ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಸರ್, ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಪ್ರತಿಯೊಬ್ಬರು ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರನ್ನ ಗಾಡಿ ತಗೋಬೇಕಂತ ಅಂತಾರೋ ಅಂತವ್ರಿಗೆ ಈ ವಿಡಿಯೋನ ತಪ್ಪದ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ವೀಕ್ಷಕರೇ, ಇವಾಗ ನಾನು ಹೇಳೋ ವಿಷಯವನ್ನು ಕರೆಕ್ಟಾಗಿ ಕೇಳಿಸ್ಕೊಡ್ರಿ. ನೀವು ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ರೆ ಮುಂಚಿತವಾಗಿ ಯಾವುದೇ ರೀತಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಬೇಡಿ. ನೀವು ಡೈರೆಕ್ಟ್ ಆಗಿ ಗಾಡಿಯ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಎಲ್ಲ ಆಕ್ಸಿಡೆಂಟ್ ಆಗಿದೆ ಮತ್ತೆ ರೀಪೇಂಟ್ ಆಗಿದೆ, ಇಂಜಿನ್ ಕಂಡೀಷನ್ ಆಗಿದೆ, ಪ್ರತಿಯೊಂದು ಚೆಕ್ ಮಾಡಿ. ಹಾಗೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇದ್ದು ಗಾಡಿ ಕಂಡೀಷನ್ ಚೆನ್ನಾಗಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ನೀವು ಡೈರೆಕ್ಟ್ ಗಾಡಿ ಹತ್ರನೇ ಹೋಗದೇ ಮುಂಚಿತವಾಗಿ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಅದಾದ್ಮೇಲೆ ಗಾಡಿ ಹತ್ರ ಹೋಗ್ಬಿಟ್ಟು ಎಲ್ಲ ಚೆಕ್ ಮಾಡಿದ್ಮೇಲೆ ನಿಮ್ ಗಾಡಿ ತಗೋಬೇಕಂತ ಅನ್ಸಿದ್ರೆ ಮಾತ್ರ ಆಮೇಲೆ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿ. ಬಟ್ ಅಡ್ವಾನ್ಸ್ ಅಮೌಂಟ್ ಪೇ ಮಾಡ್ಬೇಕಾದ್ರೆ ಪ್ರತಿಯೊಂದು ನೀವು ಫೋಟೋಸ್, ವಿಡಿಯೋಸ್ ಮತ್ತೆ ಯಾವ ಡೇಟಿಗೆ ಅಮೌಂಟ್ ಪೇ ಮಾಡ್ತಾರೆ ಪ್ರತಿಯೊಂದನ್ನು ಪ್ರೂಫ್ ಆಗಿ ಇಟ್ಕೊಂಡು ಆಮೇಲೆ ಅಡ್ವಾನ್ಸ್ ಪೇ ಮಾಡಿ ಗಾಡಿ ತಗೊಂಡೋಗಿ. ನೀವು ಡೈರೆಕ್ಟ್ ಆಗಿ ಗಾಡಿ ಹತ್ರ ಹೋಗದೇ ಮುಂಚಿತವಾಗಿ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿದ್ರೆ ಪ್ರತಿಯೊಂದಕ್ಕೂ ನೀವೇ ಜವಾಬ್ದಾರ ಆಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಇದಕ್ಕೆ ಯಾವುದೇ ರೀತಿ ನಾವು ಜವಾಬ್ದಾರ ಆಗಿರಲ್ಲ. ಕರೆಕ್ಟ್ ಆಗಿ ನೀವೇ ಗಾಡಿ ಲೊಕೇಶನ್ ಹೋಗ್ಬಿಟ್ಟು ಒಬ್ಬ ಮೆಕ್ಯಾನಿಕ್ ಕರ್ಕೊಂಡು ಹೋಗಿ ಪ್ರತಿಯೊಂದು ಚೆಕ್ ಮಾಡಿ, ಡಾಕ್ಯುಮೆಂಟ್ಸ್ ಅಲ್ಲಿ ಚೆಕ್ ಮಾಡಿ ಗಾಡಿ ತಗೋಬೇಕಂತ ಅನಿಸಿದ್ರೆ ಮಾತ್ರ ಗಾಡಿ ತಗೊಳ್ಳಿ. ಮತ್ತೆ ಅಡ್ವಾನ್ಸ್ ಅಮೌಂಟ್ ಪ್ರತಿಯೊಂದು ನೀಟಾಗಿ ಪ್ರೂಫ್ ಆಗಿ ಇಟ್ಕೊಂಡು ವ್ಯಾಪಾರ ಮಾಡಿ. ಇದಕ್ಕೆ ಯಾವುದೇ ರೀತಿ ಜವಾಬ್ದಾರಿ ನಾವಾಗಿರಲ್ಲ, ಪ್ರತಿಯೊಂದಕ್ಕೂ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಇದೇ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ. ಈ ವಿಡಿಯೋ ಕೆಳಗಡೆ ನೋಡಿ ಸಿಕ್ಬಿಡುತ್ತೆ. ಮತ್ತೆ ಈ ಗಾಡಿ ಸೇಲ್ ಆದ್ಮೇಲೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಈ ವಿಡಿಯೋ ಕೆಳಗಡೆ ಟೈಟಲ್ ರಿಮೂವ್ ಮಾಡಿಬಿಟ್ಟು ಈ ಗಾಡಿ ಸೇಲ್ ಆಗದ ವೀಕ್ಷಕರಂತ ಬರ್ದಿರ್ತೀವಿ. ಒಂದ್ ಸ್ವಲ್ಪ ಕರೆಕ್ಟ್ ಆಗಿ ನೋಡ್ಕೊಳ್ರಿ. ವಿಡಿಯೋ ಕೆಳಗಡೆ ಗಾಡಿ ಓನರ್ ನಂಬರ್ ಇತ್ತಂದ್ರೆ ಗಾಡಿನ ಸೇಲ್ ಆಗಿರಲ್ಲ, ಗಾಡಿ ಇರುತ್ತೆ. ಬಟ್ ವಿಡಿಯೋ ಕೆಳಗಡೆ ಗಾಡಿ ಓನರ್ ನಂಬರ್ ತೆಗೆದ್ಬಿಟ್ಟು ಈ ಗಾಡಿ ಸೇಲ್ ಆಗದ ವೀಕ್ಷಕರಂತ ಹಾಕಿದ್ರೆ ಈ ಗಾಡಿ ಸೇಲ್ ಆಗಿಬಿಟ್ಟಿರುತ್ತೆ. ಮತ್ತೆ ನೀವು ನೆಕ್ಸ್ಟ್ ಗಾಡಿ ಬೇಕಾದ್ರೆ ತಗೋಬಹುದು. ಬನ್ನಿ ವೀಕ್ಷಕರೇ, ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಅದು ಹೀರೋ ಸ್ಪ್ಲೆಂಡರ್ ಪ್ಲಸ್ ಗಾಡಿ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲ್ ಇದೆ ಗಾಡಿ?
ಹಾಂ ಸರ್, ಸೇಲ್ಗಿದೆ ಸರ್.
ಸರ್, ಮಾಡಲ್ ಎಷ್ಟು ಗಾಡಿದು?
Sir, 2024 sir.
Sir, ಎಷ್ಟು ಓನರ್ ಗಾಡಿ?
ಫಸ್ಟ್ ಓನರ್ ಸರ್ ಅದು ಗಾಡಿ.
ಸರ್, ಎಷ್ಟು ಮೀಟರ್ ರನ್ ಆಗಿದೆ?
ಸರ್, 19,000 ರನ್ ಆಗಿದೆ ಸರ್.
ಸರ್, ಟೈರ್ ಎಲ್ಲ ಎಸ್ಪೆಂಟ್ ಇದೆ?
ಹಾಂ ಸರ್, ಕಂಡೀಷನ್ ಇದೆ ಸರ್. ಹೊಸ ಟೈರ್ ಸರ್, ಗುಡ್ ಕಂಡೀಷನ್ ಇದೆ ಸರ್, ಶೋರೂಮ್ ಕಂಡೀಷನ್ ರೀ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು? ಸರ್, ಎಷ್ಟು ತಿಂಗಳಾಯ್ತು ಗಾಡಿ ತೊಗೊಂಬಿಟ್ಟು ಎಕ್ಸಾಕ್ಟಾಗಿ?
ಸರ್, 12 ತಿಂಗಳಾಯ್ತು ಸರ್.
ವರ್ಷ ಆಗಿದೆಯಾ?
ಹಾಂ ಸರ್, ಒಂದು ವರ್ಷ ಆಗೈತೆ.
ಈ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಆಗಿದೆಯಾ?
ಸರ್, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಹಾಂ ಸರ್, ಲೋನ್ ಇದೆ ಸರ್.
ಸರ್, ಕ್ಲಿಯರ್ ಮಾಡ್ತಾರಾ, ಕಂಟಿನ್ಯೂ ಕೊಡ್ತಾರೆ ಲೋನು?
ಸರ್, ಕಸ್ಟಮರ್ ಹೆಂಗೆ ಅಂತಾರೆ ಸರ್, ಆ ಥರ ಸರ್.
ಕಂಟಿನ್ಯೂ ಒಂದು ಕಂಟಿನ್ಯೂ, ಕ್ಲಿಯರ್ ಒಂದು ಕ್ಲಿಯರಾ?
ಹಾಂ ಸರ್.
ಸರ್, ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರಾಚ್ ಆ ಥರ ಏನಾಗೈತೆ ಬಿದ್ದುಬಿಟ್ಟು?
ಸರ್, ಏನು ಕ್ರ್ಯಾಚ್ ಆಗಿಲ್ಲ ಸರ್ ಅದು ಗಾಡಿ.
ಸರ್, ಗಾಡಿ ಎಲ್ಲ ಸಿಗ್ನಲ್ ಜಂಪು ಮತ್ತು ಬೇರೆ ಏನೋ ಕೇಸ್ ಇದೆ ಗಾಡಿ ಮೇಲೆ?
ಸರ್, ಏನು ಕೇಸ್ ಇಲ್ಲ ಸರ್ ಗಾಡಿ ಮೇಲೆ.
ಸರ್, ಎಲ್ಲಿ ಗಾಡಿ ಲೊಕೇಶನ್ನು?
Sir, Yadgir district, Shahapur taluk sir.
Sir, ನೀವು ಓನರಾ ಡೀಲರ್ ಸರ್ ಮಾತಾಡೋದು?
ಸರ್, ಓನರ್ ಸರ್ ನಾವು.
ಸರ್, ನಿಮ್ಮ ಹೆಸರು ಏನು?
ಮಲ್ಲಿಕಾರ್ಜುನ್ ಸರ್.
ನಿಮ್ಮ ತಂದೆಯವ್ರ ಹೆಸರು?
ನಿಂಗಪ್ಪ ಸರ್.
ಈಗ RC owner ನೀವೇನಾ, ಗಾಡಿ ನಿಮ್ಮ ಹೆಸರಿಗಿದೆಯಾ?
ಹಾಂ ಸರ್, ನಮ್ಮ ಹೆಸರು ಇದೆ ಸರ್.
ಮಲ್ಲಿಕಾರ್ಜುನ್ ಅಂತ RC owner ನಿಮ್ಮ ಹೆಸರಿದೆ ಗಾಡಿ?
ಹಾಂ ಸರ್, ನಮ್ಮ ಹೆಸರು.
ಸರ್, ಈಗ ಗಾಡಿ ಮತ್ತೆ ಟ್ರಾನ್ಸ್ಫರ್ ಅಗ್ರಿಮೆಂಟ್ ಎಲ್ಲ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರು ಮಾಡಿಸ್ಕೋಬೇಕಾ?
ಸರ್, ಗಾಡಿ ತೊಗೊಂಡವ್ರು ಮಾಡ್ಕೋಬೇಕು ಸರ್.
ಈಗ ಲೋನ್ ಕಂಟಿನ್ಯೂ ತೊಗೊಂಡ್ರೆ ನಿಮಗೆ ಕ್ಯಾಶ್ ಎಷ್ಟು ಕೊಡ್ಬೇಕು ಗಾಡಿ ತೊಗೊಂಡವರು?
ಗಾಡಿ ತೊಗೊಂಡವ್ರು ಕ್ಯಾಶ್ ಸರ್ 55,000 ಕೊಡ್ಬೇಕು ಸರ್.
50,000 ಕೊಟ್ಟರೆ ಮಿಕ್ಕಿ ಲೋನ್ ಕಂಟಿನ್ಯೂ ಬಿಡ್ತೀರಾ?
ಸರ್, ಅವ್ರು ಕಟ್ಕೋಬೇಕು ಸರ್ ಲೋನು.
ಅದಾದ ಎಷ್ಟಿದೆ ಗಾಡಿ ಮೇಲೆ ಲೋನ್ ಇನ್ನು?
ಸರ್, 33,000 ಇದೆ ಸರ್.
ಈಗ ಪೂರ್ತಿ ಲೋನ್ ಕ್ಲೋಸ್ ಮಾಡಿ ಕೊಡೋಕೆ ಎಷ್ಟಿದೆ ಗಾಡಿ ರೇಟು?
ಸರ್, 88,000 ಇದೆ ಸರ್.
88,000 ಆಗುತ್ತಾ?
ಹಾಂ ಸರ್.
ಜಾಸ್ತಿ ಯಾಕಾಗುತ್ತೆ?
ಹಾಂ ಸರ್.
ಜಾಸ್ತಿ ಆಯ್ತಲ್ಲ ರೇಟ್, ಹಂಗೆ ಯಾಕಾಗುತ್ತೆ?
ಸರ್, ಏನು ಹೆಚ್ಚು ಕಡಿಮೆ ಮಾಡಿ ಕೊಟ್ಟರೆ ಆಯ್ತು ಸರ್.
ಹೌದಾ? ಈಗ ಲೋನ್ ಕಟ್ಟಿ ತೊಗೊಂಡ್ರೆ ನಮ್ಮ ಕೈ ಕ್ಯಾಶ್ ಎಷ್ಟು ಕೊಡ್ಬೇಕು ಫೈನಲ್ ಆಗಿ?
ಸರ್, 52,000 ಕೊಟ್ಟರೆ ನಡೀತು ಸರ್.
ಇವಾಗ 52 ಕೊಟ್ಟರೆ ಬಿಡ್ತೀರಾ?
ಹಾಂ ಸರ್.
50,000 ಕೊಟ್ಟರೆ ಬಿಡ್ತೀರಾ?
ಸರ್, ಕಡಿಮೆ ಆಗತ್ತೆ ಸರ್ ಪ್ರೈಸು.
ಯಾಕಂದ್ರೆ ಈಗ ಲೋನ್ ಮತ್ತೆ ಮುಖ್ಯರೋದಲ್ಲ, ಅವ್ರ ಕಡೆಗೆ ಬೇಕಲ್ಲ.
ಸರ್, ಲೋನ್ ಕಡಿಮೆ ಇದೆ ಅಲ್ಲ ಸರ್.
ಹೌದಾ? ಓಕೆ. ಈಗ ಇಲ್ಲಿವರೆಗೆ ಯಾವುದೇ ರೀತಿ ಡ್ಯೂ ಇಲ್ಲ, ಕರೆಕ್ಟಾಗಿ ತುಂಬ್ಕೊಂಬಂದ್ರೆ ಕಂತು?
ಸರ್, ಯಾವುದೇ ಕಂತು ಡ್ಯೂ ಇಲ್ಲ ಸರ್, ಕರೆಕ್ಟ್ ಇದೆ ಸರ್.
ಎಷ್ಟು ಬಂತು ಒಂದು ತಿಂಗಳಿಗೆ ಅಮೌಂಟ್, EMI amount?
3023 ಇದೆ ಸರ್.
3023 ರೂಪಾಯಿ ಬರುತ್ತೆ.
ಹಾಂ ಸರ್.
ಇಲ್ಲಿವರೆಗೆ ಯಾವುದೇ ರೀತಿ ಡ್ಯೂ ಇಲ್ಲ, ಕರೆಕ್ಟಾಗಿ ಹಾಕೊಂಬಂದಿರಾ?
ಹಾಂ, ಯಾವುದು ಡ್ಯೂ ಇಲ್ಲ ಸರ್, ಕರೆಕ್ಟ್.
ಎಷ್ಟು ತಿಂಗಳು ಕಟ್ಟಿದ್ರಿ EMI ನೀವು?
ಈಗ 12 ತಿಂಗಳು ಕಟ್ಟಿದ್ದೀನಿ ಸರ್.
ವರ್ಷದ EMI ಕಟ್ಬಿಟ್ಟಿದ್ರಾ?
ಹಾಂ, ಒಂದು ವರ್ಷದ ಕಂಪ್ಲೀಟ್ ಆಗಿದೆ ಸರ್.
ಈಗ ಪೂರ್ತಿ ಲೋನ್ ಕ್ಲೋಸ್ ಮಾಡಿ HP cancel ಮಾಡಿ CC ಕೊಡೋಕೆ ಏನಾಗುತ್ತೆ ಇನ್ನು ಗಾಡಿ ರೇಟ್ ಫೈನಲ್ಲು?
ಹಾಂ ಸರ್.
ಪೂರ್ತಿ ಲೋನ್ ಕ್ಲೋಸ್ ಮಾಡಿ ಹ್ಯಾಂಡ್ ಕ್ಯಾಶ್ ಕೊಡೋಕೆ ಏನಿದೆ ಗಾಡಿ ರೇಟ್ ಫೈನಲ್ ಇನ್ನು?
ಪೂರ್ತಿ HP cancellation ಮಾಡ್ಕೊಡೋಕೆ 90,000 ಆಗುತ್ತೆ ಸರ್.
ಜಾಸ್ತಿ ಹೋಗ್ತಿದ್ರೆ ಆವಾಗಲೇ 88 ಅಂದ್ರೆ ಈಗ ಅಲ್ಲಿ ಮತ್ತೆ 2,000 ಜಾಸ್ತಿ ಹೋಗ್ತೀರಾ?
ಸರ್, HP cancellation ಮಾಡಿ ನಮ್ಮ ಕಡೆಗೆ ಕೊಡೋದಂದ್ರಲ್ಲ ಸರ್ ನೀವು, ಅದಕ್ಕಾಗಿ ಆ ಥರ.
HP cancel ಮಾಡಿ ಕೊಡೋಕೆ ಮತ್ತೆ 90,000 ಆಗುತ್ತೆ.
ಹಾಂ, ಅದೆಲ್ಲ ಅವ್ರ ಕಡೆಗಂದ್ರೆ 80-85,000 ಆದ್ರೆ.
ನೀವು ಹೊಸ ಗಾಡಿ ತೊಗೊಂಡಾಗ ಏನಿತ್ತು ಗಾಡಿ ರೇಟು?
1.6 ಇತ್ತು ಸರ್.
1,06,000, ಬರೀ 16,000 ಕಡಿಮೆ ಆಗುತ್ತೆ ಇವಾಗ ರೇಟು.
ಸರ್, ಏನೋ ಹೆಚ್ಚು ಕಡಿಮೆ ಮಾಡಿ ಕೊಡೋಮಂದ್ವಲ್ಲ ಸರ್ ಗಾಡಿ ರೇಟ್.
ಅಲ್ಲಿ ಮತ್ತೆ ಅಷ್ಟು ಜಾಸ್ತಿ ಹೇಳಿದ್ರೆ ಯಾರು ತೊಗೊಳಲ್ಲ, ಕಡಿಮೆ ಕೊಟ್ಟರೆ ತೊಗೊಂತಾರೆ. ಯಾಕಂದ್ರೆ ಈಗ ಬರೀ 16,000ಕ್ಕೆ ಒಂದು ವರ್ಷ ಆಗಿದೆ ಗಾಡಿ, ಸೆಕೆಂಡ್ ಹ್ಯಾಂಡ್ ಓನರ್, ನೀವು ಒಂದು ವರ್ಷ ಓಡಿಸಿದಿರ, ಬರೀ 16,000 ಕಡಿಮೆ ಮಾಡಿದ್ರೆ ಯಾರು ಗಾಡಿ ತೊಗೊಳಲ್ಲ. ಇನ್ನೂ ಕಡಿಮೆ ಮಾಡೋಕ್ಕಾಗುತ್ತೆ. ಎಷ್ಟು ಕಡಿಮೆ ಮಾಡ್ತೀರಿ ಇನ್ನು?
ಸರ್, ಇನ್ನೊಂದು 6-7 ಸಾವಿರ ಕಡಿಮೆ ಮಾಡಮ್ ಸರ್.
ಓಕೆ, ನೋಡಿ ಕಸ್ಟಮರ್ ನೋಡಿ ಮಾತಾಡ್ತಾರೆ, ಅವರು ಏನು ರೇಟಿಗೆ ಕೇಳ್ತಾರೆ, ನಿಮ್ಗೆ ಓಕೆ ಅಂದ್ರೆ ಕೊಡ್ರಿ. ಬಟ್ ನೀವು ಹೇಳಿದ ರೇಟ್ ಜಾಸ್ತಿ ಆಗಿದೆ, ಬಟ್ ಇನ್ನೂ ಕಡಿಮೆ ಮಾಡ್ಬೇಕಾಗತ್ತೆ. ಕಸ್ಟಮರ್ ಕೇಳ್ತಾರೆ ಫೋನ್ ಮಾಡ್ಬಿಟ್ಟು, ಕೇಳಿದ ರೇಟಿಗೆ ನಿಮ್ಗೆ ಓಕೆ ಆದ್ರೆ ಗಾಡಿ ಬಿಡ್ರಿ, ಇಲ್ಲಾಂದ್ರೆ ಬಿಡ್ರಿ, ನಿಮ್ಮ ಇಷ್ಟ, ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ಳಿ. ಬಟ್ ಇವಾಗ ನೀವು ಹೇಳಿರೋ ರೇಟ್ ಅಂದ್ರೆ ಒಂದು ಸ್ವಲ್ಪ ಜಾಸ್ತಿ ಅನ್ಸುತ್ತೆ ನಮ್ಗೆ ಯಾಕೋ. ಬಟ್ ಕಡಿಮೆ ರೇಟ್ ಮಾಡಿ ಕಳಿಸಿ ಕೊಡ್ರಿ ಗಾಡಿ, ಕಸ್ಟಮರ್ ತಗೊಂಡು ಹೋಗ್ತಾರೆ. ಓಕೆನಾ?
Okay sir.
Okay sir, video submit ಮಾಡ್ತೀವಿ. ನಮ್ಮ ಒಂದು NBN Kannada vehicles YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಸಿಯೇಟ್ ಮಾಡಿಕೊಡ್ರಿ.
ಹಾಂ sir.
Okay, thank you sir.
ನಮಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ, ಸರ್ ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕಾಗ ನಮಗೊಂದು ಪ್ರಮೋಷನ್ ವಿಡಿಯೋ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಮಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 7829709471 ಈ ನಂಬರ್ಗೆ ನಿಮ್ಮ ಗಾಡಿ ಸೇಲ್ ಇದ್ರೆ ನಿಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಜಾಗದಲ್ಲಿ ಇಸ್ಬಿಟ್ಟು front, back, left side, right side, meter board, tyre, RC card, ಹಾಗೆ ಒಂದು ಎರಡು ವಿಡಿಯೋ ನೀಟಾಗಿ ತೆಗೆದ್ಬಿಟ್ಟು ನಮಗೆ ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ಡೈರೆಕ್ಟ್ ಆಗಿ ನಮ್ಮ ಒಂದು NBN Kannada vehicle sale YouTube channel ಮುಖಾಂತರ, ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ, ಹಾಗೆ ಫೇಸ್ಬುಕ್ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಗಾಡಿ ಸೇಲ್ ಆಗುತ್ತೆ, ಸೇಲ್ ಮಾಡಿಸ್ಕೊಡ್ತೀವಿ. ಹಾಗೆ ನಿಮ್ದು ಯಾವುದೇ ರೀತಿಯ ಪ್ರಮೋಷನ್ ಇದ್ರೆ ಆ promotion photos, details, exact location ನಮ್ಮ ವಾಟ್ಸ್ಆಪ್ ನಂಬರ್ಗೆ ಸೆಂಡ್ ಮಾಡಿಬಿಟ್ರೆ ಸಾಕು. ನಾವೇ ನಿಮಗೆ ಫೋನ್ ಮಾಡಿ ಡೈರೆಕ್ಟ್ ನೀವು ಇರೋ ಲೊಕೇಶನ್ ಬಂದ್ಬಿಟ್ಟು ನಿಮ್ಮ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನಮ್ಮ ಒಂದು NBN Kannada vehicle sale YouTube channel, ಹಾಗೆ ಫೇಸ್ಬುಕ್ ಪೇಜ್, ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಪ್ರಮೋಷನ್ ಮಾಡಿ ಕೊಡ್ತೀವಿ. ನೀವೇ ನಮಗೆ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಆಗಿ ನೀವು ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 7829709471 ಈ ನಂಬರ್ಗೆ ಯಾವುದೇ ರೀತಿ ಗಾಡಿ ಸೇಲ್ ಇದ್ರೆ, ಪ್ರಮೋಷನ್ ಇದ್ರೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿದ್ರೆ, ಡೀಟೇಲ್ಸ್ ಕಳಿಸ್ಕೊಟ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀವಿ. ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನೀವು ನಮ್ಮ ಒಂದು NBN Kannada vehicle sale YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.